ಹಾಯ್ ಫ್ರೆಂಡ್ಸ್, ನಾನು LS Raghavendra Thirthahalli. ನಾನು ಈ ದಿನ ಒಂದು ಔಷಧೀಯ ಸಸ್ಯದ ಪರಿಚಯವನ್ನು ನಿಮಗೆ ಮಾಡಿಸಿಕೊಡಲಿದ್ದೇನೆ. ಅದರ ಹೆಸರು ಶಂಖಪುಷ್ಪ. ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನನಗೆ ಬೆಂಬಲಿಸಿ. ಶಂಖಪುಷ್ಪ ನಿಮ್ಮ ಮನೆಯಂಗಳದಲ್ಲಿ, ಹಿತ್ತಲಿನಲ್ಲಿ, ಹೂಕುಂಡಗಳಲ್ಲಿ ಸಾಕಷ್ಟು ಜನ ಇದನ್ನು ಬೆಳೆದಿರ್ತೀರಿ. ಈ ಹೂವುಗಳನ್ನು ದೇವರ ಪೂಜೆಗೆ ನಿತ್ಯ ಬಳಕೆ ಮಾಡುತ್ತಾರೆ. ಶಿವನಿಗೆ ಇದು ಶ್ರೇಷ್ಠ ಎನ್ನುವ ಕಾರಣದಿಂದ ಹಾಗೂ ಇದು ಶಂಕುವಿನ ಆಕಾರವನ್ನು ಹೋಲುವುದರಿಂದ ಇದಕ್ಕೆ ಶಂಖಪುಷ್ಪ ಎಂಬುವ ಹೆಸರು ಪರ್ಯಾಯವಾಗಿ ಬಂದಿದೆ. ಇದರ ಕನ್ನಡ ಹೆಸರು ಗಿರಿಕರ್ಣಿಕೆ, ಹಿಂದಿಯಲ್ಲಿ ಅಪರಾಜಿತ್ ಎಂದು, ಸಂಸ್ಕೃತದಲ್ಲಿ ಗವಾಕ್ಷ ರೋಮವಲ್ಲಿ ಎಂದು ಕರೆಯುತ್ತಾರೆ. ಇದರ ಸಸ್ಯಶಾಸ್ತ್ರೀಯ ಹೆಸರು Clitoria ternatea ಎಂದು. ಈ ಸಸ್ಯದ ಸಂಪೂರ್ಣ ಭಾಗ ಕೂಡ ಔಷಧೀಯ ಗುಣಗಳನ್ನು ಹೊಂದಿದೆ. ಇದರ ಬೇರು, ಎಲೆ, ಹೂವು, ಬೀಜಗಳನ್ನು ಕೂಡ ಔಷಧವಾಗಿ ಬಳಕೆ ಮಾಡುತ್ತಾರೆ. ಎಲೆಯ ರಸವನ್ನು ಬಿಸಿ ಮಾಡಿ ಲೇಪಿಸಿದರೆ ಬಾವು ನೋವುಗಳು ಗುಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ಈಗ ನಾನು ಇದರ ಹೂವಿನ ಪರಿಚಯವನ್ನು ಮಾಡಿಸಿಕೊಡಲಿದ್ದೇನೆ. ಹೂವನ್ನು ಹೇಗೆ ಔಷಧವಾಗಿ ಬಳಕೆ ಮಾಡಬಹುದು? ಇದನ್ನು ಆಹಾರದಲ್ಲಿ ನೈಸರ್ಗಿಕ ಬಣ್ಣವಾಗಿ ಬಳಕೆ ಮಾಡುತ್ತಾರೆ. ಹೂವನ್ನು ನೀರಿನಲ್ಲಿ ಕೆಲ ಸಮಯ ನೆನೆ ಇಟ್ಟರೆ ನೀರು ನೀಲಿ ಬಣ್ಣವಾಗಿ ಪರಿವರ್ತನೆಯಾಗುತ್ತದೆ. ಈಗ ಈ ಹೂವಿನ ಜ್ಯೂಸನ್ನು ಮಾಡಿ ನಿತ್ಯ ಬಳಕೆ ಮಾಡುವುದರಿಂದ ಆಗುವ ಅನುಕೂಲಗಳೇನು ಎನ್ನುವುದನ್ನು ಮೊದಲು ತಿಳಿಸುತ್ತೇನೆ. ಹೊಟ್ಟೆ ಸೆಳೆತ, ಆಗಾಗ ಕೆಲವರಿಗೆ ಹೊಟ್ಟೆ ನೋವು ಬರುತ್ತಿರುವುದು, ನಂತರ ಜೀರ್ಣಾಂಗದ ಸಮಸ್ಯೆಗಳು, ಜೀರ್ಣವಾಗದೇ ಇರುವುದು, ಪಿತ್ತಕೋಶದ ಸಮಸ್ಯೆ, ಮೂತ್ರಕೋಶಗಳ ಸಮಸ್ಯೆ, ಅನ್ನನಾಳದ ಸಮಸ್ಯೆ, ಹೊಟ್ಟೆ ಉಬ್ಬರ ಆಗಿರುವುದು, ಇವುಗಳನ್ನು ಈ ಹೂವಿನ ಜ್ಯೂಸನ್ನು ದಿನನಿತ್ಯ ಸೇವಿಸುವುದರಿಂದ ಗುಣಪಡಿಸಲು ಸಾಧ್ಯವಿದೆ. ಈ ಹೂವಿನ ಟೀ ಅನ್ನು ಕೂಡ ತಯಾರಿಸುತ್ತಾರೆ. ಈಗ ಮನೆಯಲ್ಲಿ ಇದರ ಜ್ಯೂಸ್ ತಯಾರಿ ಮಾಡುವುದು ಹೇಗೆ ಅಂತ ಹೇಳೋಣ. ಬೇಸಿಗೆ ಹೆಚ್ಚಾಗುತ್ತಿರುವ ಈ ದಿನಗಳಲ್ಲಿ ಇದರ ಜ್ಯೂಸ್ ಬಹಳ ಉಪಯುಕ್ತವೂ ಆಗುತ್ತದೆ. ಇದು ಬಣ್ಣ ಬಣ್ಣದಿಂದ ಕೂಡಿರುವುದರಿಂದ ಸೇವಿಸಲು ಖುಷಿಯಾಗುತ್ತದೆ. ಕೆಲವರು ಐಸ್ ಕ್ಯೂಬನ್ನು ಹಾಕಿಕೊಂಡು ಕೂಡ ಸವಿಯುತ್ತಾರೆ. ಈಗ ಶಂಖಪುಷ್ಪದ ಜ್ಯೂಸ್ ಮಾಡಿ ಬಳಕೆ ಮಾಡುವುದು ಹೇಗೆ ಎಂದು ನೋಡೋಣ.
ನಾಲ್ಕೈದು ಶಂಖಪುಷ್ಪದ ನೀಲಿ ಶಂಖಪುಷ್ಪದ ಹೂಗಳನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಬೆಚ್ಚನೆಯ ನೀರಿನಲ್ಲಿ ಹಾಕಿ ಅರ್ಧ ಗಂಟೆ ಬಿಡಬೇಕು. ಆಗ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅದನ್ನು ಸೋಸಿಕೊಂಡು ಅದಕ್ಕೆ ಕಾಮಕಸ್ತೂರಿ ಅಥವಾ ರೇಣುಕೆ ಬೀಜಗಳನ್ನು ಸ್ವಲ್ಪ ಹಾಕಬೇಕು. ನಂತರ ಕಲ್ಲು ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿದಾಗ ಗಾಢ ಬಣ್ಣಕ್ಕೆ ತಿರುಗುತ್ತದೆ. ಕಲ್ಲು ಸಕ್ಕರೆ ಹಾಕಿದರೆ ನೀಲಿ ಬಣ್ಣದಲ್ಲಿಯೇ ಕಾಣುತ್ತದೆ. ಇದನ್ನು ಹಾಗೆಯೇ ಕುಡಿಯಬಹುದು ಅಥವಾ ಜೇನುತುಪ್ಪ ಬೆರೆಸಿ ಕೂಡ ಕುಡಿಯಬಹುದು, ಬಣ್ಣ ಬದಲಾಗುತ್ತದೆ. ಇದೇ ನೀಲಿ ಜ್ಯೂಸಿಗೆ ಲಿಂಬೆ ಹುಳಿ ಬೆರೆಸಿದಾಗ ಅದು ನೇರಳೆ ಬಣ್ಣಕ್ಕೆ ತಿರುಗುತ್ತದೆ. ಇದು ಇನ್ನೂ ಹೆಚ್ಚು ಉಪಯುಕ್ತವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ನಮಗೆ ಹೆಚ್ಚಿಸುತ್ತದೆ. ಮಕ್ಕಳು ಕೂಡ ಈ ಹೂವಿನ ಜ್ಯೂಸನ್ನು ಸೇವನೆ ಮಾಡಬಹುದು. ಇದರಿಂದ ಮಕ್ಕಳಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಹಾಗೆಯೇ ದೊಡ್ಡವರಲ್ಲಿ ನರದೌರ್ಬಲ್ಯ ಶಮನವಾಗುತ್ತದೆ. BP ಅಥವಾ ರಕ್ತದೊತ್ತಡವನ್ನು ನಿಯಂತ್ರಿಸಲು ಈ ಹೂವಿನ ಜ್ಯೂಸ್ ತುಂಬ ಸಹಕಾರಿಯಾಗಿದೆ. ದೇಹದ ಕಶ್ಮಲಗಳೆಲ್ಲವನ್ನು ಈ ಜ್ಯೂಸ್ ಸೇವನೆಯಿಂದ ಹೊರಹಾಕಲ್ಪಡುತ್ತದೆ. ಹಾಗಾಗಿ ಇಷ್ಟೆಲ್ಲ ಉಪಯುಕ್ತ ಇರುವಂತಹ ಶಂಖಪುಷ್ಪವನ್ನು ಮನೆಯಂಗಳದಲ್ಲಿ ಬೆಳೆದು ಅದನ್ನು ಪ್ರತಿನಿತ್ಯ ಬಳಕೆ ಮಾಡುವ ಮೂಲಕ ನಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಾರದೇಕೆ ಗೆಳೆಯರೇ?